ಊಹಿಸ್ಕೊಳ್ಳಿ, ಈಗ ನಿಮಗೆ ನೂರು ವರ್ಷ ಆಗಿದೆ, ಆಗಿಲ್ಲ, ಆಗಿದೆ ಅಂತಕ್ಕಂಥದ್ದನ್ನು ಊಹಿಸ್ಕೊಳ್ಳಿ. ನಿಮ್ಮ ಯಂಗಾಗಿರ್ತಕ್ಕಂಥ ಸ್ನೇಹಿತರೊಬ್ಬರು ನಿಮ್ಮನ್ನು ಟ್ರಿಪ್ಗೆ ಕರೀತಾ ಇದ್ದಾರೆ, ಪ್ರವಾಸಕ್ಕೆ ಕರೀತಾ ಇದ್ದಾರೆ. ಹೋಗಲಿಕ್ಕೆ ಸಾಧ್ಯವಾಗುತ್ತಾ? ಇಲ್ಲ. ಆಕಸ್ಮಿಕ ಹೋದರೆ ಹೇಗಿರುತ್ತೆ? ಅವರ ನಾಲ್ಕು ಹೆಜ್ಜೆ ಇಟ್ಟಾಗ ನೀವು ಒಂದು ಹೆಜ್ಜೆ ಇಡ್ತೀರ, ಅಥವಾ ಒಂದು ಒಂಬತ್ತು ಅವರ್ ಕೆಲಸವನ್ನು ಮಾಡಿ ಅಂತ ಕೊಟ್ಟಾಗ ಸತತವಾಗಿ ಮಾಡಲಿಕ್ಕೆ ಸಾಧ್ಯವಾಗುತ್ತೆ? ಇಲ್ಲ. ಏಕೆಂದರೆ you are aged, ಏಕೆಂದರೆ ವಯಸ್ಸಾಗಿದೆ. ಈಗ ನಿಮ್ಮ ನಿಜವಾದ ಒಂದು ವಯಸ್ಸಿಗೆ ಬನ್ನಿ, ಯೋಚನೆ ಮಾಡಿ, ಎಷ್ಟು ಸಮಯವನ್ನು ನೀವು ಹಾಳುಗೆಡವಿದ್ದೀರಿ? ಸುಮ್ಮನೆ ಸ್ಕ್ರೀನ್ ಡ್ರ್ಯಾಗ್ ಮಾಡೋದ್ರಿಂದ ಎಷ್ಟು ಸಮಯವನ್ನು ಹಾಳು ಮಾಡಿದ್ದೀರಿ? ಅಥವಾ ಒಂದು ಒಬ್ಬರಿಗೆ ಕಾಲ್ ಮಾಡಿದ್ರೆ ಒನ್ ಅವರ್ ಆದರೂ ನಿಲ್ಲಿಸಿರೋದಿಲ್ಲ. ಟಿ ವಿ ಸೀರಿಯಲ್ಗಳನ್ನು ನೋಡ್ತಕ್ಕಂಥದ್ದು ಅದು ಹತ್ತು ವರ್ಷ ಆದರೂ ಮುಗ್ದಿರೋದಿಲ್ಲ ಕೆಲವೊಂದು ಸೀರಿಯಲ್ಗಳು, ಅದನ್ನೇ ನೋಡ್ತಾ ಇರ್ತಾರೆ. ಸೊ ಅಷ್ಟು ಭಯಾನಕವಾಗಿ ಟೈಮನ್ನು ವೇಸ್ಟ್ ಮಾಡ್ತಾ ಇರ್ತಾರೆ. ಆ ಜೀವನವನ್ನು ಕ್ರಮಬದ್ಧವಾಗಿ ಉಪಯೋಗಿಸ್ಬೇಕು. You should not regret in your old age. ವಯಸ್ಸಾದ ಸಂದರ್ಭದಲ್ಲಿ ನೀವು ಬೇಜಾರನ್ನು ಪಡಬಾರ್ದು. ಅಯ್ಯೋ, ನಾನು ಆ ರೀತಿ ಕೆಲಸ ಮಾಡ್ಬೋದಾಗಿತ್ತು, ಅವರ ರೀತಿಯಲ್ಲಿ ಮಾಡ್ಲಿಕ್ಕೆ ಆಗಲಿಲ್ಲ, ಈ ನೋವು ಬಾಧೆ ಇರಬಾರ್ದು. ಹಾಗಾದರೆ ಏನು ಮಾಡಬೇಕು? ಉತ್ತಮವಾದಂಥ ದಿನಚರಿಯನ್ನು ರಚಿಸಬೇಕು. ಅಂದರೆ ಶೆಡ್ಯೂಲನ್ನು ಕ್ರಿಯೇಟ್ ಮಾಡಬೇಕು, ಟೈಮ್ ಟೇಬಲ್. ಆ ಒಂದೊಂದು ಕಾರ್ಯಕ್ರಮವೂ ಸಹ ಅಮೂಲ್ಯವಾಗಿರಬೇಕು. ಒಬ್ಬ ವ್ಯಕ್ತಿ ಉನ್ನತ ಹಂತವನ್ನು ಪಡೀತಾ ಇದ್ದಾರೆ ಅಂದರೆ ಅದಕ್ಕೆ ಕಾರಣ ಅವರ ದಿನಚರಿ. ಬಹಳ ವಿಶಿಷ್ಟವಾಗಿರ್ತಕ್ಕಂಥ ದಿನಚರಿಯನ್ನು ಸೃಷ್ಟಿ ಮಾಡ್ಕೊಂಡಿರ್ತಾರೆ. ಒಬ್ಬ ವ್ಯಕ್ತಿ ಕೆಲಸಕ್ಕೆ ಬಾರದವರಾಗಿದ್ದಾರೆ, ಬಹಳ ತೊಂದರೆಗಳಿಂದ, ತುಂಬ ರೋಗಗಳಿಂದ ನರಳ್ತಾ ಇದ್ದಾರೆ ಅಂದರೆ ಅದಕ್ಕೆ ಕಾರಣ ಅವರ ದಿನಚರಿ. ಒಂದು ಡೆಸ್ಟಿನೇಷನನ್ನು ಇಟ್ಕೋಬೇಕು, ಒಂದು ಗುರಿಯನ್ನು ಇಟ್ಕೋಬೇಕು, ದೊಡ್ಡ ಗುರಿ ಆಗಬೇಕು, ಅದು ಸರಳವಾಗಿ ನಮಗೆ ಸಿಗಬಾರ್ದು. ಆ ರೀತಿಯ ಗುರಿಯನ್ನು ಇಟ್ಟು ಪ್ರತಿ ನಿಮಿಷದಲ್ಲೂ ಆ ಕಡೆಗೆ ಕೆಲಸವನ್ನು ಮಾಡಲಿಕ್ಕೆ ಪ್ರಯತ್ನಿಸಬೇಕು. ಹಾಗಾದಾಗ ವಿಶೇಷತೆ ಇರುತ್ತೆ, ನಿಮ್ಮ ಜೀವನ ಸಾರ್ಥಕ ಅನ್ಸುತ್ತೆ. You need to unlock the power of subconscious mind. ಸುಪ್ತ ಮನಸ್ಸಿನ ಶಕ್ತಿಯನ್ನು ಹೊರದಿಟ್ಟಾಗ ಹೆಚ್ಚು ಆನಂದ ಆವೃತ್ತವಾಗುತ್ತೆ, ಹೆಚ್ಚು ನೆಮ್ಮದಿ ಆವೃತ್ತವಾಗುತ್ತೆ, ಹೆಚ್ಚು ವೆಲ್ತ್ ಆವೃತ್ತವಾಗುತ್ತೆ, ಹೆಚ್ಚು ಜಾಯ್ ಆವೃತ್ತವಾಗುತ್ತೆ. ಎಲ್ಲವೂ ಸಹ ಒಳ್ಳೆಯದೆಲ್ಲವೂ ಸಹ ಇಮ್ಮಡಿಸ್ತಾ ಹೋಗುತ್ತೆ. ನಾವು ಕೆಟ್ಟದ್ದರ ಕಡೆ ಗಮನವನ್ನು ಕೊಟ್ಟಾಗ ಅದು ಮರಳಿ ಅಪ್ಪಳಿಸಿ ನರಕವನ್ನು ತರುತ್ತೆ. ಪ್ರತಿದಿನ ಯೋಗ, ಧ್ಯಾನ, ಪ್ರಾಣಾಯಾಮಗಳು, ಕಣ್ಣಿನ ಯೋಗ ಇವುಗಳನ್ನು ಅಭ್ಯಾಸ ಮಾಡಿ ನಿಮ್ಮ ಗುರಿಯ ಕಡೆಗೆ ಮನಸ್ಸನ್ನು ಕೊಡಿ. ನಿಮ್ಮ ವಯಸ್ಸಾದ ಕಾಲದಲ್ಲಿ ನಾನು ಈ ರೀತಿ ಮಾಡಬಹುದಾಗಿತ್ತು, ಮಾಡಲಿಲ್ಲ, ಈ ರೀತಿ ನೋವು ಬಾಧೆ ಇಲ್ಲದಂತಾಗಲಿ. ನಮಸ್ಕಾರ.